ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲ ಸ್ವಾಗತ ಸುಸ್ವಾಗತ ಕರ್ನಾಟಕ ಕರಿಯರ್ ಅಕಾಡೆಮಿಗೆ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂದ್ರೆ, ನಾವು ಇತಿಹಾಸದಲ್ಲಿ ನಾವು ಓದುವಂತ ಕಾಲಾನುಕ್ರಮಗಳು ಯಾವ ರೀತಿ ಅಧ್ಯಯನ ಮಾಡಬೇಕು ಅಥವಾ ಯಾವ ರೀತಿ ತಿಳಿದುಕೊಳ್ಳಬೇಕು ಅನ್ನೋ ಬಗ್ಗೆ ನೋಡೋಣ. ನೋಡಿ, ನಾವು ಇತಿಹಾಸದಲ್ಲಿ ಓದುವಾಗ ಎರಡು ಮುಖ್ಯವಾಗಿ ಓದ್ತೀವಿ. ಒಂದು ಏನಪ್ಪಾ ಅಂದ್ರೆ, ಒಂದು ಕ್ರಿಸ್ತ ಪೂರ್ವ ಅಂತ ನೋಡೋದಾದ್ರೆ, ಒಂದು ಕ್ರಿಸ್ತ ಶಕ ಅಂತ ಅಧ್ಯಯನ ಮಾಡ್ತೇವೆ, ಅಥವಾ ಇಂಗ್ಲಿಷ್ ಅಲ್ಲಿ BC ಅಥವಾ BCE ಅಂತ ಅಧ್ಯಯನ ಮಾಡ್ತೇವೆ. ಓಕೆ, ಅದೇ ರೀತಿ ಏನಪ್ಪಾ ಅಂದ್ರೆ AD ಅಥವಾ CE ಅಂತ ಅಧ್ಯಯನ ಮಾಡ್ತೇವೆ. ಓಕೆ, ಇದು ಯಾವ ರೀತಿ ಏನ ಫಿಕ್ಸ್ ಮಾಡ್ಲಾಗ್ತದೆ ಅಂತ ನೋಡೋದಾದ್ರೆ, ಇದನ್ನ ಬ್ರಿಟಿಷರು ಫಿಕ್ಸ್ ಮಾಡಿದ್ದಾರೆ. ಓಕೆ, ಯಾವ ರೀತಿ ಫಿಕ್ಸ್ ಮಾಡಿದಾರಪ್ಪ ಅಂದ್ರೆ, ಇವರು ಗುರು ಆದಂತಹ ಜೀಸಸ್ ಕ್ರಿಸ್ತ ಅವರು ಹುಟ್ಟಿದ ದಿನ ಏನದಲ್ಲ, ಇದು 0 ಅಂತ ತಿಳಿದುಕೊಳ್ಳಲಾಗಿದೆ. ಇದರಿಂದ ಹಿಂದ್ಗಡೆ ಏನು -1, -2, -3 ಏನದಲ್ಲ, ಇದಕ್ಕೆ ಬಿಫೋರ್ ಕ್ರೈಸ್ಟ್ ಇರಾ ಅಥವಾ BCE ಅಥವಾ ಕ್ರಿಸ್ತ ಪೂರ್ವ ಅಂತ ಕರೆದಿದ್ದಾರೆ. ಎಕ್ಸಾಂಪಲ್, ನಾವು ಸಿಂಧು ನಾಗರಿಕತೆ ಏನದಲ್ಲಪ್ಪ ಅಂದ್ರೆ 2600ರಿಂದ 1700 BCE ಅಥವಾ BC ಎಲ್ಲ ಅಧ್ಯಯನ ಮಾಡ್ತೇವೆ ಅಥವಾ ಕ್ರಿಸ್ತ ಶಕದಲ್ಲೇ ಅಧ್ಯಯನ ಮಾಡ್ತೇವೆ. ಅಂದ್ರೆ ಈ ನಮ್ಮ ಸಿಂಧು ನಾಗರಿಕತೆ ಏನದಲ್ಲ, ಜೀಸಸ್ ಕ್ರಿಸ್ತರ್ ಹುಟ್ಟಿಕ್ಕಿಂತ 2600ರಿಂದ 1700 ವರ್ಷ ಹಿಂದೆ ಅಧ್ಯಯನ ಮಾಡ್ತೇವೆ. ಅದೇ ರೀತಿ ಏನಪ್ಪಾ ಅಂದ್ರೆ ನಾವು ಸಂಗಮ ಯುಗ ಕೂಡ ಏನಪ್ಪಾ ಅಂದ್ರೆ 2005ರಲ್ಲಿ ಅಧ್ಯಯನ ಮಾಡ್ತೇವೆ BCE ಅಲ್ಲಿ. ಅಂದ್ರೆ ಜೀಸಸ್ ಕ್ರಿಸ್ತರ್ ಹುಟ್ಟಿಕ್ಕಿಂತ 2500 ವರ್ಷಗಳ ಹಿಂದಿಂದು ಇತಿಹಾಸನ ಅಧ್ಯಯನ ಮಾಡ್ತೇವೆ. ಅದೇ ರೀತಿ ಏನಪ್ಪಾ ಅಂದ್ರೆ ಕ್ರಿಸ್ತ ಶಕ ಅಂದ್ರೆ ಏನಪ್ಪಾ ಅಂದ್ರೆ, ಇದು ಜೀಸಸ್ ಕ್ರಿಸ್ತರ್ ಹುಟ್ಟಿದ ಆದ ನಂತರ ಏನು ಕಾಲಾನುಕ್ರಮ ಏನದಲ್ಲ, ಅದಕ್ಕೆ ನಾವು ಕ್ರಿಸ್ತ ಶಕ ಅಂತ ಕರಿತೇವೆ ಅಥವಾ CE ಅಂತ ಕೂಡ ಕರಿತೇವೆ ಅಥವಾ ಅದಕ್ಕೆ AD ಅಂತ ಕೂಡ ಕರಿತೇವೆ. ಓಕೆ, ಎಕ್ಸಾಂಪಲ್ ಇದ್ರದ್ದು ಉದಾಹರಣೆ ಇಡೋದಾದ್ರೆ, ನಿಮ್ಗೆ ರೀಸೆಂಟ್ ಒಂದು ಕಾಲಾನುಕ್ರಮ ಹೇಳ್ಬೇಕಾದ್ರೆ ನಿಮ್ಗೆ ಗುಪ್ತ ಯುಗ ಬಗ್ಗೆ ಹೇಳ್ತೀನಿ. ಗುಪ್ತ ಯುಗ 310ರಿಂದ 540ರ ಕಾಲಾನುಕ್ರಮ ಅದೇ. ಅಂದ್ರೆ ಈ ಗುಪ್ತ ಯುಗ ಏನ ಇವರು ಆಳಿದ್ರಲ್ಲ, ಜೀಸಸ್ ಕ್ರಿಸ್ತರು ಹುಟ್ಟಿದ ಆದ ನಂತರ 310ರಿಂದ 540 ವರ್ಷಗಳ ಮಧ್ಯೆ ಏನಪ್ಪಾ ಅಂದ್ರೆ ಅವ್ರು ಆಳಿದಂತ ಒಂದು ಕಾಲಾನುಕ್ರಮ. ಓಕೆ, I hope ನಿಮಗೆ ಈ ಮಾಹಿತಿ ಅಂಡರ್ಸ್ಟ್ಯಾಂಡ್ ಆಗಿದೆ ಅನ್ಕೊಂಡಿರ್ತೀನಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಮಸ್ಕಾರ.